ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Naveen K R Pete. ಬಹುಶಃ ನೀವೆಲ್ಲ ಅನ್ಕೊಂಡಿರ್ಬೋದು, ಇವತ್ತೇನು ಡೈರೆಕ್ಟು ನವೀನ್ ಅವರೇ ಮಾತಾಡ್ತಾವ್ರಲ್ಲ ಅಂತ. ಇವತ್ತು ಮಾ ಮಾತಾಡ್ತಾ ಇರೋ ಕಾರಣ ಏನು ಅಂತ ಅಂದರೆ, ಬಹುಶಃ ನಾನು ಮಾಡಿರೋ ವಿಡಿಯೋಗಳಲ್ಲಿ ನಾನು ಈಗ ನಿಮಗೆ ತೋರಿಸ್ತಾ ಇರೋ ವಿಡಿಯೋ ಭಾಳ ಅದ್ಭುತವಾದ ವಿಡಿಯೋ, ವಿಡಿಯೋಗಳಲ್ಲಿ ಬೆಸ್ಟ್ ವಿಡಿಯೋ. ಆ್ಯಕ್ಚುಲಿ ನಿನ್ನೆ ನಾವು ನಾವು ನಮ್ಮ ಸ್ನೇಹಿತರೆಲ್ಲ ಈ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಹಿರಿಕಳಲೆ ಹೋಬಳಿ, ಇಲ್ಲ ಹಿರಿಕಳಲೆ ಗ್ರಾಮ ಪಂಚಾಯತಿ, ಆ ಗ್ರಾಮ ಪಂಚಾಯತಿಲಿ ಬರೋ ಒಂದು ವಿಲೇಜ್ ಕೋಮನಹಳ್ಳಿ ಅಂತ. ಆ್ಯಕ್ಚುಲಿ ಅಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮನೆ ಅಷ್ಟೇ ಇರೋದು. ಅಲ್ಲಿ ಒಬ್ರು ವ್ಯಕ್ತಿ ಇದ್ದಾರೆ, ಅವ್ರ ಹೆಸರು ರೋಬೊ ಮಂಜಣ್ಣ ಅಂತ. ಬಹುಶಃ ಎಲ್ಲರಿಗೂ ಗೊತ್ತಿರ್ಬೋದು, ಸುಮಾರು ಜನಕ್ಕೆ ಗೊತ್ತಿರ್ತದೆ. ಇವರು ಸಾಧನೆಗಳು ಬಹಳಷ್ಟಿದೆ. ಕೃಷಿಲಿ ಸಾಧನೆ ಮಾಡಿದ್ದಾರೆ ಮತ್ತು ಟೆಕ್ನಾಲಜಿಲಿ ಸಾಧನೆ ಮಾಡಿದ್ದಾರೆ. ಮತ್ತೆ ಈ ಈ ಬೋರ್ಗಳು ಬೋರ್ ಒಳಗಡೆಗೆ ಈ ಮಗು ಮಕ್ಕಳು ಬಿದ್ದೋದ್ರೆ ಅದನ್ನು ಎತ್ತೋ ಯಂತ್ರನೂ ಇವರೇ ಮಾಡಿದ್ದಾರೆ. ಮಗು ಬಿದ್ದೋದ್ರೆ ಅದನ್ನು ಎತ್ಕೊಬರೋ ಯಂತ್ರನೂ ಇವರೇ ಮಾಡಿದ್ದಾರೆ. ಟೆಕ್ನಾಲಜಿಲಿ ಬಹಳ ಸಾಧನೆ ಮಾಡಿದ್ದಾರೆ. ಮತ್ತೆ ನೀರಲ್ಲಿ ಕರೆಂಟ್ ಉತ್ಪತ್ತಿ ಮಾಡೋ ಇವ್ರ ಜಮೀನಲ್ಲೇ, ಬಹುಶಃ ನಿಮ್ಗೆ ಒಂದು ವಿಚಾರ ಗೊತ್ತಿಲ್ಲ, ಇವ್ರ ಜಮೀನಲ್ಲೇ ಆ ನೀರು ನೀರಲ್ಲೇ ಉತ್ಪತ್ತಿ ಮಾಡಿ ಕರೆಂಟ ಅವ್ರ ಊರಿಗೆ ಒಂದು ಹತ್ತು ಮನೆಗೆ ಇವರೇ ಫ್ರೀಯಾಗಿ ಕರೆಂಟ್ ಕೊಟ್ಟಿದ್ರಂತೆ, ಇವ್ರ ಜಮೀನಲ್ಲೇ ಇದು ಮಾಡಿ. ಇವ್ರ ಹೆಸರು ರೋಬೊ ಮಂಜಣ್ಣ ಅಂತ. ಮತ್ತು ಇವರು ಮೀನು ಸಾಗಾಣಿಕೆಯಲ್ಲೂ ಸಾಧನೆ ಮಾಡಿದ್ದಾರೆ. ಮೀನು ಎಲ್ಲ ತರದ ಮೀನುಗಳನ್ನು ಸಾಕಿದ್ದಾರೆ. ಮತ್ತೆ ಇವರಿಗೆ ಬಹಳಷ್ಟು ಪ್ರಶಸ್ತಿಗಳು ಬಂದಿದೆ. ರಾಜ್ಯ ಪ್ರಶಸ್ತಿನೂ ಬಂದಿದೆ, ಮತ್ತೆ ಇಲ್ಲಿ ಲೋಕಲ್ ಪ್ರಶಸ್ತಿಗಳು ಕೊಟ್ಟಿದ್ದಾರೆ, ಎಲ್ಲ ಇಲಾಖೆಯಲ್ಲೂ ಪ್ರಶಸ್ತಿಗಳು ಕೊಟ್ಟಿದ್ದಾರೆ, ಸರ್ಕಾರದ ಅನುದಾನಗಳು ಬಂದಿದೆ. ಸ್ನೇಹಿತರೆ, ಇವ್ರ ಮನೆಗೆ ಹೋಗ್ ಹೋಗಿದ್ದು ನಮ್ಮ ಸ್ನೇಹಿತರೆಲ್ಲ, ಅದೇನ್ ಮನೆನೋ ಇಲ್ಲ ಮ್ಯೂಸಿಯಮ್ಮೋ ಇಲ್ಲ ಟೆಕ್ನಾಲಜಿ, ಫುಲ್ ಟೆಕ್ನಾಲಜಿ. ಯಾವ ತರ ಅಂದ್ರೆ, ಇವರು ಮನೆಗೆ ಒಂದು ಲಿಫ್ಟ್ ಮಾಡ್ಕೊಬಿಟ್ಟವ್ರೆ, ಸ್ವಂತ ಒಂದು ಲಿಫ್ಟ್ ಮಾಡಿದ್ದಾರೆ. ಮತ್ತೆ ಈ ಕರೆಂಟ್ ಆಕ್ಚುಲಿ ಇವ್ರ ಮನೆಗೆ ಏನ್ ಕರೆಂಟ್ ಅವಶ್ಯಕತೆ ಇದೆ ಅವರೇ ತಯಾರು ಮಾಡ್ಕೊತಾರೆ. ಕೆ ಬಿಂದ ಲೈನ್ ಎಳಿಸ್ಕೊಂಡಿಲ್ಲ, ಪವರ್ ಲೈನ್ ಇಲ್ಲ, ಇವರೇ ಸ್ವಂತ ಕರೆಂಟು ಅವ್ರ ಮನೆಗೆ ಆಗಷ್ಟು ಇವರೇ ತಯಾರು ಮಾಡ್ಕೊಳ್ತಾರೆ.
ಮತ್ತೆ ಈ ಇನ್ನೊಂದು ಕಂಡು ಹಿಡಿದಿದ್ದಾರೆ ಸ್ನೇಹಿತರೆ, ಈ ನಮ್ಮ ರೋಡ್ಗಳಲ್ಲಿ ಹಂಪ್ಸ್ಗಳು ಬರುತ್ತೆ, ಅಲ್ಲಿಗೆ ಇವರು ಒಂದು ತಯಾರು ಮಾಡಿದ್ದಾರೆ, ಒಂದು ಸಾಕಬ್ಸರ್ ರೀತಿ ಎಲ್ಲ ಹಾಕ್ಬಿಟ್ಟು ಅದನ್ನ ಹಂಪ್ಸ್ ಬದಲು ಅದನ್ನ ಅಲ್ಲಿ ಅಳವಡಿಸಿದ್ರೆ ಅದ್ರ ಮೇಲೆ ವೆಹಿಕಲ್ಗಳು ಓಡಾಡ್ಬೋದು. Bike, any way any vehicle, weight ಇರೋ ವೆಹಿಕಲ್ಗಳು, ಆಮೇಲೆ ಲೋಡ್ ಗಾಡಿಗಳು ಏನಾರ ಓಡಾಡ್ಬೋದು. ಇವ್ರು ತಯಾರು ಮಾಡಿರೋ ಇದರಲ್ಲಿ ಒಂದು ದಿನ ಒಂದು ಎರಡು ಅವರ್ ವೆಹಿಕಲ್ಗಳು ಅದ್ರ ಮೇಲೆ ಓಡಾಡಿದ್ರೆ ಒಂದು ದಿನ ಕೆ ಆರ್ ಪೇಟೆ ಫುಲ್ ಕರೆಂಟ್ ಕೊಡ್ಬೋದು, ಬರೀ ಎರಡು ಅವರ್. ಆ ಥರ ಸಾಧನೆನೂ ಮಾಡಿದ್ದಾರೆ. ಮತ್ತೆ ಇವರು ಈ ಮಿಲ್ಟ್ರಿ ಮಿಲ್ಟ್ರಿ ಅವ್ರಿಗೆ ಅನುಕೂಲ ಆಗಂಗೆ ಒಂದು ರೋಬೋ ಕಂಡು ಹಿಡಿದಿದ್ದಾರೆ. ಅಂದ್ರೆ ಅದರಲ್ಲಿ ಒಂದು ಮಿಷಿನ್ ಗನ್ ಇಟ್ಟಿರ್ತಾರೆ. ಆ ಮಿಷಿನ್ ಗನ್ ಏನ್ ಮಾಡ್ತದೆ ಅಂದ್ರೆ, ಲಾಂಗು ಎಷ್ಟೇ ದೂರದಲ್ಲಿ ಈ ಇವರು ಇವರು ಬೇರೆ ದೇಶದವರು ನುಸುಳ್ತಾವ್ರೆ ನಮ್ಮ ದೇಶಕ್ಕೆ ಅಂತಂದ್ರೆ ಇದು ಪತ್ತೆ ಹಿಡಿತದೆ. ಹತ್ರ ಬರ್ ಅವ್ರು ಬರುವಾಗಲೇ ಇದನ್ನು ಶೂಟ್ ಮಾಡ್ತದೆ ಈ ಮಿಷಿನ್. ಆ ಥರ ಮಿಷಿನು ಮಿಲಿಟರಿ ಅವ್ರಿಗೆ ಸಹಾಯ ಆಗಲಿ ಅಂದ್ಬಿಟ್ಟು ಮಾಡಿದ್ದಾರೆ. ಮತ್ತೆ ಇವ್ರು ಇವ್ರು ಇನ್ನೊಂದು ಸ್ನೇಹಿತರೆ, ಒಳ್ಳೆ ಒಂದು ಇದು ಕೊಡಬೇಕು. ಈ ಮೀನು ಸಾಗಾಣಿಕೆ ಯಾರು ಮಾಡೋಕೆ ಇಷ್ಟ ಅವ್ರೆ ಅವರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಮೀನುಗಳು ಯಾವ ರೀತಿ ಸಾಕೋದು, ಯಾವ್ಯಾವ ಮೀನುಗಳು ಸಾಕಬೇಕು, ಯಾವ್ದ್ಯಾವ್ದಕ್ಕೆ ರೇಟ್ಗಳು ಜಾಸ್ತಿ ಇದೆ, ಯಾವ ರೀತಿ ಸಾಕಬೇಕು ಅದನ್ನೆಲ್ಲ ಹೇಳ್ಕೊಡ್ತಾರೆ. ಮತ್ತೆ ಸರ್ಕಾರದಿಂದ ಅನುದಾನಗಳು ಬರೋದೆಲ್ಲನೂ ಇವರು ಸಹಾಯ ಮಾಡ್ತಾರೆ. ಎಲ್ಲಿ ಅನುದಾನ ಬರುತ್ತೆ, ಯಾವ ಥರ ಅಪ್ಲಿಕೇಶನ್ ಹಾಕಬೇಕು, ಯಾವ ಥರ ಮಾಡಬೇಕು, ದುಡ್ಡು ಯಾವ ಥರ ಬರುತ್ತೆ ಎಲ್ಲನೂ ಇವ್ರು ಹೇಳ್ಕೊಡ್ತಾರೆ. ಮತ್ತೆ ಇವ್ರ ಹತ್ರ ಹೊರಗಡೆ ಏನಾರ ಫಂಕ್ಷನ್ಗಳಿಗೆ ಫಿಶ್ಗಳು ಬೇಕು ಅಂತ ಅಂದ್ರೆ ಅತಿ ಕಡಿಮೆ ರೇಟಲ್ಲಿ ಇವ್ರ ಹತ್ರ ಸಿಗುತ್ತೆ. ಮತ್ತೆ ಇನ್ನೊಂದು, ಇವ್ರ ಹತ್ರ ಸಿಗೋದು ಸಾವಯವ ಮೀನುಗಳು, ಸಾವಯವ ಫುಡ್ಗಳು, ಬಾಡಿಗೆ ಏನೇ ಎಫೆಕ್ಟ್ ಆಗಲ್ಲ. ಇದು ಸಾವಯವ ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಸಾವಯವ ಕೃಷಿ ಅಂತ ಮಾಡ್ತಾರಲ್ಲ, ಆ ಥರ ಮೀನುಗಳಿಗೂ ಫುಡ್ ಸಾವಯವ ಫುಡ್ಗಳನ್ನೇ ಹಾಕೋದು ಇವರು. ನಾನು ಇದ್ರಲ್ಲಿ ತೋರಿಸಿದ್ದೀನಿ ವಿಡಿಯೋದಲ್ಲಿ, ನೋಡಿ ಅಬ್ಸರ್ವ್ ಮಾಡಿ. ನಾನು ಇವ್ರ ನಂಬರ್ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೇನಾರು ಅನುಕೂಲ ಇವರಿಂದ ಸಹಾಯ ಬೇಕು ಅಂತ ಅಂದ್ರೆ ಫೋನ್ ಮಾಡ್ಕೊಳ್ಳಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನವೀನ್ ಕೆ ಆರ್ ಪೇಟೆ. ನಾನು ಇವತ್ತು ಬಂದಿರೋದು ಕೆ ಆರ್ ಪೇಟೆ ತಾಲೂಕು ಕೋಮನಹಳ್ಳಿ ಅಂತ ಒಂದು ವಿಲೇಜು. ಅಲ್ಲಿ ರೋಬೋ ಮಂಜೆ ಮಂಜೆ ಹಾಂ ರೋಬೋ ಮಂಜೇಗೌಡರು ಅಂತ ನೋಡಿ ರಿಸರ್ಚ್ ಸೆಂಟ್ರು. ಯಾವ ಏನು ಏನು ಯಾವುದ್ರ ಬಗ್ಗೆ ರಿಸರ್ಚ್ ಸೆಂಟ್ರ್ ಇದು?
ಸರ್, ಇದು ಸಮಾಜಕ್ಕೆ ಬೇಕಾಗಿರುವಂಥ ಉಪಕರಣಗಳು.
ಹಾಂ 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 ಹಾಂ
ಅದು ತುಂಬ ಹಲವಾರು.
ನೋಡಿದ್ರಲ್ಲ ಫಸ್ಟ್ ಇದು ಇದು ಹದಿನಾಲ್ಕರಲ್ಲೇ ಇದು ಇದಾಗಿದ್ದು ಎರಡ್ ಸಾವಿರದ ಹದಿನಾಲ್ಕು. ರೈಲ್ವೆಯವರೆಲ್ಲ ಬಹಳ ಇದು ಮಾಡಿದ್ರು, ಅಪ್ರಿಷಿಯೇಟ್ ಮಾಡಿದ್ರು. ಜೊತೆಗೆ ಇದು ಈ ತರ ಟೆಕ್ನಾಲಜಿ ಈ ತರ ಟೆಕ್ನಾಲಜಿ ನಮ್ಮ ಈ ಕೊಂಕಣ ರೈಲ್ವೆ ಬರ್ತದೆ ಈಗ.
ಸರ್, ಇದು ಒಂದು ಒಂದು ನಿಮಿಷ.
ಇಲ್ಲ ಇಲ್ಲ ಇಲ್ಲ,
ಹ್ಞೂ,
ಗುರುಗಳೇ,
ಇಲ್ಲ ಮೂರ್ ಹಂತದಲ್ಲಿ ಬಿಡ್ಬೇಕು ನೀವು.
ಅದೇ ಅದೇ ಮೂರು ಭಾಗ ಮಾಡಬೇಕು.
ಹಾ, ಮೂರ್ ಭಾಗ ಮಾಡಿ.
ಆಮೇಲೆ ಮಾಡಿದ್ರು ಬನ್ನಿ,
ಬನ್ನಿ ಬನ್ನಿ, ವಿಡಿಯೋ ಮಾಡ್ಕೊಳ್ಳಿ. ಆಮೇಲೆ ಇನ್ನೂ ಇನ್ನೂ ಅರ್ಧ ಗಂಟೆ ನಿಮ್ಗೆ ಟೈಮ್ ಕೊಡ್ತೀವಿ, ತಲೆಗೆ ಕೆಡಿಸ್ಕೊಬೇಡಿ.
ಇಲ್ಲೇ ನಮ್ದು ಬನ್ನಿ ಇಲ್ಲೇ.
ಮಂಜಣ್ಣನ ನೀವು ಪೂರ್ತಿ ಮಾಡ್ತೀನಿ ಅಂದ್ರೆ ಒಂದು ಮೂರ್ ದಿವಸ ಬೇಕು.
ಐದಾರು ಎಪಿಸೋಡ್ ಮಾಡಿ.
ನೀವು ವಾಯ್ಸ್ ಓವರ್ ಕೊಡ್ಕೋಬೇಕು, ಅವ್ರಲ್ಲ.
ಹಾಂ ಹಾಂ ಹಾಂ
ನೀವು ವಾಯ್ಸ್ ಓವರ್ ನೀವು ಕೊಡ್ಕೋಬೇಕು. ಇಲ್ಲ ನೋಡಿ, ಇದು ಅದು ಹೊಡೀರಿ. ಇದೆಲ್ಲ ನೀವು ಇದು ಮಾಡ್ಕೊಂಡು ಒಂದೊಂದು ಬೈಟ್ ಒಂದೊಂದು ಮಾಡ್ಕೊಂಡು ಒಂದೊಂದು ನಿಮಿಷ ಎರಡು ನಿಮಿಷ ಕೊಟ್ಕೊಂಡು ಇದು ಮಾಡ್ಕೊಳ್ಳಿ.
ಅಲ್ಲ, ಅಲ್ಲಿ ಜಿಮ್ ಮಾಡಿದ್ರೆ ಕರೆಂಟ್ ಬತ್ಕೊಳತ್ತಲ್ರಿ, ಅದು ವಿಶೇಷ.
ಈಗ ಎನರ್ಜಿ ಬೇಕೇ ಬೇಕಲ್ವಾ?
ಹ್ಮ್
ಇಲ್ಲಿ ನಾವು ಬೆವ್ರು ಸುರಿಸಿ ಅಥವಾ ಬಾಡಿ ಇದಾಗಿ ಫ್ರೀ ಬಿಡಿ, ಕೈ ಫುಲ್ ಬಿ ಅದ್ರ ಮೇಲೆ ಬಿಡೋಣ ವಾರನ
ಏನೂ ಆಗಲ್ಲ ಇದು, ಆರಾಮ ಏನೋ.
ನಿಂತ್ಕೋಬಾರ್ದು. ಇದಕ್ಕೆ ಮೂರು ಲಕ್ಷದ ಎಂಬತ್ತು ಸಾವಿರ ಕೇಳ್ತಾರೆ.
ಹಾ ಹಾ ನೋಡಿ, ಇದು ಚಕತ ಚಕತ ಹಣ್ಣು ನೋಡ್ರಿ ಇಲ್ಲಿ.
ಹ್ಞೂ ಹ್ಞೂ.
ಮುಂದೆ ನೋಡಿ ಈಗ.
ಅಲ್ಲ, ಅಲೆ ಕಟಾವಾಗಿ.
ಈಗ ಅಲ್ಲಿಂದ ಆಕ್ಸಿಜನ್ ಸಪ್ಲೈ ಆಗ್ತೈತಲ್ವಾ?
ಇರೋ ಇಲ್ಲ ಅಂದ್ರೆ
ಇದು ಸಾವಯವ. ಕಪ್ಪೆ
ಹಾಕ್ತೀರಿ.
ಅದೇನು ಏರೋ ಅದು?
ಹ್ಮ್ oxygen oxygen supply
ಏರೋ oxygen ಏನಕ್ಕೆ ಎತ್ ಕೊಡೋದು?
ಈಗ ಜಾಸ್ತಿ ಮೀನಿದ್ದಾಗ
oxygen.
ಹಾಂ
ಹೆಚ್ಚು ಮೀನನ್ನ ನಾವು ಬೆಳಿಬೇಕು ಅಂತ ಅಂದರೆ
ಇಲ್ಲಿ ಯಾರೋ ಬರಬೇಕು ಅಂದ್ರೆ
ಹ್ಮ್ ಹಾಂ
ಇಷ್ಟು ಜಾಗದಲ್ಲಿ ಅದಕ್ಕೆ ಆಕ್ಸಿಜನ್ ಕೊಡಲೇಬೇಕಾಗುತ್ತೆ.
ಇದೆಯಲ್ವಾ ಅಂತ ಫಸ್ಟ್ ಕನ್ಫರ್ಮ್.
ಆಕ್ಸಿಜನ್ ಅಂತಂದರೆ ಏನಿಲ್ಲ, ಗಾಳಿನಲ್ಲಿ
ಹಾಂ
ಹಾಂ
ಹೆಚ್ಚು ಒಳಗಡೆಗೆ ನೀರಿನೊಳಗಡೆಗೆ ಗಾಡಿ ಗಾಳಿನ ಇಂಜೆಕ್ಟ್ ಮಾಡಿದ್ರೆ
ಹಾಂ
ಹಾಂ ಹಾಂ
ಇದ್ರ ಮುಖಾಂತರ ಅದು ನೀರಿನಲ್ಲಿ ಜಾಸ್ತಿ
ಹಾಂ
ನಾನು ನಿಮ್ಗೆ ಕನ್ಫರ್ಮ್ ಮಾಡ್ಕೊಂಡು ಹೇಳ್ತೀನಿ
ಬೆರ್ಕೋತದೆ ನೀರು ಆಕ್ಸಿಜನ್.
ಹಾಂ
ತಡ್ರಿ, ಯಾರಿದ್ದಾರೆ ಅಲ್ಲಿ ನಮ್ಮ ಯಾರೋ ಇರ್ತಾರೆ.
ಆಗ ಹೆಚ್ಚು ಮೀನು ಉಸಿರಾಟಕ್ಕೆ
ಹ್ಞೂ ಹಾಂ
ನನಗೆ ಇದು ಕರೆಕ್ಟಾಗಿ ನಿಮ್ಗೆ ಸಡನ್ ಹೇಳಿದ್ರಲ್ಲ,
ಬೆಳವಣಿಗೆಗೆ ಚೆನ್ನಾಗಿ ಸಹಾಯ ಮಾಡ್ತದೆ.
ಹ್ಞೂ ಈಗ ಮೀನು ಇದ್ದಾವ ಒಳಗಡೆ?
ಹುಡುಕ್ತೀನಿ ಹುಡುಕ್ತೀನಿ.
ಇದು ಲಾಸ್ಟ್ ಸ್ಟೇಜು.
ಹಾಂ ಹಾಂ
ಮೀನಿದ್ದಾವೆ ಅಂದರೆ ಈಗ ನಮಗೆ ಒಂದೊಂದು ಈಗ ಎರಡು ಸಾವಿರ ಮರಿ ಸಾಕ್ತೀವಲ್ಲ ನಾವು.
ಓ ಅಣ್ಣ, ಕೆರೆನೂ ಇಲ್ಲೇನೆ ಇದು, ಕೆರೆನೂ ಇದ್ದೇ ಇದ್ದೇ ಇಲ್ಲೇ ಇರೋದು.
ಅಲ್ಲ, ಇದು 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 ಅದು ಮೀನು ಹಿಡಿದು ಹಿಡ್ದಿದ್ದೀವಿ ಅಲ್ಲ
ಹಾಂ ಇಲ್ಲ ಅಣ್ಣ, ಅದು ಯಾವ ರೀತಿ ಹಾಕ್ಬೇಕು
ಒಳಗಡೆಗೆ ಎಲ್ಲ ಮಾಡಿದ್ರೇ ನಮಗೆ ಲೆಕ್ಕ ಸಿಗೋದು.
ಹ್ಞೂ ಹ್ಞೂ
ಅಣ್ಣ? ಈಗ ಒಂದು
ಒಂದು ಬ್ಯಾಚ್ಗೆ
ಹಿಡ್ದಿದ್ದೀವಿ.
ಹ್ಞೂ
ಇನ್ನು ಒಂದು ಒಂದು ಏಳು ಸಾವಿರ ಈಗಿದೆ ಈಗ.
ಏಳು ಸಾವಿರ.
ಹ್ಞೂ
ಹಾಂ ಹಾಂ
ಇನ್ನೊಂದು ಮಂತಲ್ಲಿ ಎಲ್ಲ ಫುಲ್ ಖಾಲಿ ಮಾಡಾಕ್ತೀವಿ.
ದಪ್ಪ ಆಗುತ್ತೆ ಅವು.
ಹೌದು ಹೌದು. ಎಲ್ಲವೂ ಅಂತ ಅಲ್ಲ, ಈ ಈ ಪರ್ಟಿಕ್ಯುಲರ್ ಈ ಜಾತಿನಲ್ಲಿ ಒಂದು ಎಪ್ಪತ್ತು ಪರ್ಸೆಂಟು ನಮಗೆ ಸಿಗ್ತದೆ.
ಹಾಂ
ತರ್ಟಿ ಇದಕ್ಕೆ ನಮಗೆ ಲೇಡಿಗಾದರೆ ಎಂಟು ಲಕ್ಷದ ನಲವತ್ತು ಸಾವಿರ ಇದಕ್ಕೆ ಸಬ್ಸಿಡಿ ಇದೆ.
ಸಬ್ಸಿಡಿ ಇದೆ ಎಂಟು ಲಕ್ಷ ನಲ್ವತ್ತು ಸಾವಿರ ಅಂದರೆ ಇದು ಮೋಸ್ಟ್ಲಿ ಹನ್ನೆರಡು ಸಾವಿರ ರೂಪಾಯಿ, ಹನ್ನೆರಡು ಲಕ್ಷ ಹದಿಮೂರು ಲಕ್ಷ ಪ್ರಾಜೆಕ್ಟು.
ಸಬ್ಸಿಡಿ ಖರ್ಚು. ಹೌದು ಹೌದು ಹೌದು. ಹದಿಮೂರು ಲಕ್ಷ ಚಿಲ್ಲರೆ ಖರ್ಚಾಯ್ತದೆ. ಹೌದು, ಹದಿಮೂರು ಲಕ್ಷ ಚಿಲ್ಲರೆ ಖರ್ಚಾಯ್ತು ನೋಡಿ.
ಹದಿಮೂರು ಲಕ್ಷ ಪ್ರಾಜೆಕ್ಟ್ಗೆ ಎಂಟು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಸಬ್ಸಿಡಿ. ಜೆಂಟ್ಸ್ ಆದರೆ ಹ್ಞೂ
ಇದೆಲ್ಲ ಇದೆಲ್ಲ ನೋಡಿ, ನಾನು ಮಣ್ಣನ್ನು ಹಾಕಿ ಅದ್ರ ಮೇಲೆ ಸಿಮೆಂಟ್ ಹಾಕಿ ಸಿಮೆಂಟ್ ಹಾಕಿ ಅದ್ರ ಮೇಲೆ ಟಾರ್ಪಲ್ ಬಿಟ್ಟಿದ್ದೀನಿ.
ಹ್ಞೂ ಹಾಂ ಹಾಂ ಅದ್ರ ಮೇಲೆ ಟಾರ್ಪಲ್ ಟಾರ್ಪಲ್ ಹ್ಞೂ
ಅಂದರೆ ಒಂಚೂರು ಹೆಚ್ಚು ಚೆನ್ನಾಗಿ ಇರಲಿ, ಬಾಳಿಕೆ ಬರಲಿ. ಯಾಕೆಂದರೆ ಕಲ್ಲು ಚುಚ್ಚೋದು ಇದು ಹಂಗೆ ಮಣ್ಣಿನ ಮೇಲೆ ಹಾಕಿದ್ರೆ ಇಲ್ಲಿ ಸ್ವಲ್ಪ ಕಲ್ಲು ಜಾಸ್ತಿ, ಚೂಪ್ ಕಲ್ಲುಗಳು.
ಹ್ಞೂ ಹಾಂ ಹಾಂ
ಹಂಗಾಗಿ ಚುಚ್ಚಿದ್ರೆ ಟಾರ್ಪಲ್ ಹೋಯ್ತದೆ.
ಹ್ಞೂ
ಟಾರ್ಪಲ್ ಹಾಕಿದ್ರೆ ಎರಡು ಲಕ್ಷ ಚಿಲ್ಲರೆ ಟಾರ್ಪಲ್ಲು,
ಈ ಟಾರ್ಪಲ್ಗೆ ಎರಡು ಲಕ್ಷ.
ಎರಡು ಲಕ್ಷ ಚಿಲ್ಲರೆ ಆಯ್ತದೆ ಇದು. ಹಂಗಾಗಿ ನಾವು ಒಳಗಡೆ ಎಲ್ಲ ಇಲ್ಲಿ ಇದ್ದಾವೆ ನಿಮಗೆ ಇಲ್ಲಿ ಸಿಮೆಂಟ್ ಹಾಕಿದ್ದೀನಿ.
ಹಾಂ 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 ಸಿಮೆಂಟ್ ಹಾಕಿ ಅದ್ರ ಮೇಲೆ
ಇದು ಹೌದು, ಅದನ್ನ ಹಾಕಿ ಅಂತ ಅವ್ರೇನು ಕೇಳಲ್ಲ.
ಹೇಳಲ್ಲ ನೀವು ಮುಂದೆ ಅದು.
ಹೌದು, ಫ್ಯೂಚರ್ ಬಳಸ್ಕೋಬೇಕಲ್ಲ.
ಫ್ಯೂಚರ್ಗೆ.
ಸರ್ಕಾರದ ಸಹಾಯಧನ ಸಿಗ್ತದೆ ಅಂತ ಸುಮ್ಮನೆ ತಗೊಂಡು ಅದನ್ನ ನಾವು ವ್ಯರ್ಥ ಮಾಡ್ಕೋಬಾರ್ದು, ಬಳಸ್ಕೋಬೇಕು ಅನ್ನೋದು ನಮ್ಮ ದೃಷ್ಟಿ.
ಹ್ಞೂ ಹ್ಞೂ
ಜಳಿ
ಫೀಡ್ಸ್ ಏನು ಹಾಕ್ತೀರಿ? ಫಿಫ್ಟಿ ಫೀಡ್ಸು ಅಷ್ಟು ಬಿಟ್ಟರೆ ಇನ್ನು ಫುಡ್ ಬೇರೆ ಇನ್ನೇನಿಲ್ಲ.
ಹೌದು, ಅಷ್ಟು ಅಷ್ಟು ಅಷ್ಟೇ ಅಷ್ಟೇನೆ ಅಷ್ಟೇನೆ ಇವಕ್ಕೆ ಫೀಡೇ ಮುಖ್ಯ.
ಹ್ಞೂ ಹ್ಞೂ
ಇನ್ನು ನಾವು ತಿಲಾಪಿಯ ಆ ಥರದವ ಬೆಳೆದ್ರೆ ಅದಕ್ಕೆ ಫ್ಲಾಕ್ನ ತಯಾರು ಮಾಡಿ ಹಾಕ್ತೀವಿ.
ಹ್ಞೂ ಹಾಂ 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 ಬಯೋಪ್ಲಾಕ್.
ಬಯೋ ಫ್ಲಾಕ್ ಅಂತಂದರೆ ಇನ್ನೂರು ಲೀಟ್ರ್ ನೀರಿಗೆ ಅದಕ್ಕೊಂದಷ್ಟು ಫ್ಲಾಕ್ ತಯಾರಾಗಂಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ.
ಹಾಂ ಗೊತ್ತಾಯ್ತು. ಹ್ಞೂ
ಬೆಲ್ಲ, ಆಮೇಲೆ ತೌಡು ಇದೆಲ್ಲ ಮಿಕ್ಸ್ ಮಾಡಿ ಏರಿಯಾ ಎಷ್ಟು ಏರಿಯಾ ಎಷ್ಟನ್ನು ಕೊಟ್ಕೊಂಡು ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಇದು ಏನು ಉಪಯೋಗಕ್ಕೆ ಹಾಕ್ತಿರೋದಣ್ಣ?
ಅದನ್ನು ಅದೇ ಹಕ್ಕಿಗಳು ಹಕ್ಕಿಗಳು
ಹಾಂ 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 ನಮ್ಮ ಜನ.
ಹೌದು.
ಹಂಗೆ ನಾಟಿ ಮೀನ್ ಮರಿಗಳನ್ನ ಮಾಡಿದ್ದಾರೆ, ಬೆಳೆದಿದ್ದಾರೆ.
ಆ ಒಂದು ಏನು ಅಂದ್ರೆ ತಗೊಂಡು ಹೋಗಕ್ಕೆ ಅದು
ನೋಡಲ್ಲ
ರೇಟು
ಜಾಸ್ತಿ ದಪ್ಪ ಮೀನಲ್ಲಿ ವೇಸ್ಟೇಜ್ ಕಡಿಮೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ.
ಹಾ
ದೊಡ್ಡ ದೊಡ್ಡ ಅಡುಗೆಗಳಿಗೆ ಅವ್ರೇನ್ ಮಾಡ್ತಾರೆ ಅಂತಂದ್ರೆ ಇವು ಸ್ವಲ್ಪ ಮುಳ್ಳು ಮುಳ್ಳು ಇರ್ತದೆ, ಟೇಸ್ಟ್ ಇರ್ತದೆ.
ಹ್ಮ್ ಹ್ಮ್
ಆದ್ರೆ ಈಗೆಲ್ಲ ದೊಡ್ಡ ದೊಡ್ಡ ಅಡುಗೆಗಳಿಗೆ ಎಲ್ಲಿ ಟೇಸ್ಟ್ ಟೇಸ್ಟ್ ಮಾತ್ರ ಕೇಳ್ತಾರೆ, ಅದು <laughs> ಏನೋ ಮಾಡಿ
ಎಲ್ಲ ದೊಡ್ಡ ದೊಡ್ಡ
ಇಲ್ಲೆಲ್ಲ ಅಲ್ಲಿಗೆ ಹೋಗ್ಬೇಕು ನೀವು ಮುಂದೆ.
ಹಾ
ಇದು ಇದ್ರದ್ದು ಎಲ್ಲಾನು ವಾಟ ಆ ಸೆಂಟರ್ ಕೊಟ್ಟಿದ್ದೀನಿ ಗುರುಗಳೇ.
ಹಾ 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 ಹಾ
ಇದನ್ನ ಇಷ್ಟನ್ನ ನೀರು ಕಮ್ಮಿ ಮಾಡ್ಲೇಬೇಕಾಗಿತ್ತು. ಮೊನ್ನೆ ವ್ಯವಸ್ಥೆ ಹೇಗಿದೆ ಅಂದ್ರೆ ಇಲ್ಲಿ ಬರುವಂತ ಪ್ರತಿ ಒಂದು ಹನಿ ನೀರನ್ನು ನಾವು ವೇಸ್ಟ್ ಮಾಡೋದಿಲ್ಲ.
ಹ್ಮ್ ಹ್ಮ್
ಹೇಳ್ತಾ
ಎಲ್ಲವೂ ಇಲ್ಲಿಂದ ನಾವೇನು ಗಲೀಜಾಗಿದೆ ಅಥವಾ ಏನು ಸರಿ ಎಲ್ಲ ಸೇರ್ಸಿ ಏನು ಬಿಡ್ತೀವಿ ಅದೆಲ್ಲ ತೋಟಕ್ಕೆ ಹೋಯ್ತದೆ.
ಹ್ಮ್
ಈಗ ನಿಮ್ಮ ತೋಟದಲ್ಲಿ ಅಲ್ಲಿ ತೋರಿಸ್ತೀನಿ, ಬಂದ ಬರ್ತಿರಲ್ಲ ಇವಾಗ ಬಂದ್ರೆ ಅಲ್ಲಿ ಎಲ್ಲ ಅದ್ರ ನೀರೇ.
ಹ್ಮ್
ಈಗ ನಾವು ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಗೊಬ್ಬರ ಹಾಕ್ದಂಗೆ ಆಗೋಗಿರ್ತದೆ ಅದು. ಎಲ್ಲ ಇಷ್ಟು ಮಂದಕ್ಕೆ ಕೂತಿರ್ತದೆ ಯಾವಾಗಲೂ.
ಸರಿ ಸರಿನಾ.
ಹೌದು ಹೌದು ಹೌದು.
ಇಲ್ಲಿ ಹಾ
ಏನಾದ್ರು ಪದಾರ್ಥ ಬಿದ್ದೋದ್ರೆ
ಎತ್ತಕ್ಕೆ ಇದ್ರೊಳಗಡೆ ಏನಾರ ಒಂದು ಮೀನ್ ಸತ್ತೋದ್ರೆ ಎತ್ತೋದಿಕ್ಕೆ ಇದು.
ಇಲ್ಲಿ ಇಲ್ಲೇನು ಹೋಗ್ಕೋಬೇಡ, ನಾನು ಹೇಳ್ತೀನಿ
ಒಳಗಡೆ ಇಳಿಯೋದು ಯಾಕೆ ಅಂತ
ಹಾ
ಕೇಳು. ನಮ್ಮ
ಇದರಲ್ಲೇ ಎತ್ಕೊಂಡು ಹೋಗೋದು.
ಹಾ
ಪ್ರಕಾಶನ ಅಂತಂತ ಅಲ್ಲ ಅವ್ರೆ, ಅವನ ಜೊತೆ ಹೋಗು.
ಈಗ ನಿಮ್ಗೆ ಏನಾದ್ರು ಒಂದು
ಈ ರೋಡು ಈ ರೋಡ್ ಈ ರೋಡ್ಗೆ
ಅದಕ್ಕೆ ಅದೇ ಇದು ಸಗಣಿ ಹಾಕಿದ್ರಲ್ಲ
ಹಾ ಹಾ
ಈಗ ಇದರಲ್ಲಿ ಒಂದು ಈ ಎಲ್ಲಾ ನೀರು ಮೀನನ್ನು ನಾವು ಖಾಲಿ ಮಾಡಿ ಇನ್ನು ಸ್ವಲ್ಪ ಮೀನಿರೋದ್ರಿಂದ ಇದಕ್ಕೆ ಫಿಲ್ಟ್ರೇಷನ್ ನಿಲ್ಸಿರೋದು ಅವಶ್ಯಕತೆ ಇಲ್ಲ.
ಹಾ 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 ಹಾ
ಯಾಕೆಂದ್ರೆ ಜಾಸ್ತಿ ಮೀನಿದ್ರೆ ಮಾತ್ರ ನಾವು ಅದು ಫಿಲ್ಟರ್ ಮಾಡ್ತೀವಿ.
ಹ್ಮ್
ಇದರಲ್ಲೆಲ್ಲ ಈಗ ಎಲ್ಲರೂ ಸೇರಿಸಿದ್ರೆ ಒಂದೊಂದು ಒಂದೊಂದು ಟನ್ನು ಮೀನದೆ ಅಷ್ಟೇ.
ಅಷ್ಟೇ.
ಹೌದು, ಇದರಲ್ಲೆಲ್ಲ ಒಂದು ಒಂದು ಮುನ್ನೂರು ಕೆ ಜಿ ಆ ಲೆವೆಲಲ್ಲಿ ಐತೆ.
ಅಡಿ ಎಷ್ಟು ಇರೋದು ಇದು? ಎಷ್ಟು ಅಡಿ?
ಇದು ಆರಡಿ ಆರು ಪಾಯಿಂಟ್ ಮೂರು ಆಳ.
ನಾನು ವಾರಕ್ಕೆ ಒಂದೇ ಸತಿ ಕುಡಿಯೋದು, ಬುಧವಾರ ಮಾತ್ರ,
ಹಾ ಹಾ ಒಂದ್ ಪಂಡ.
ಹೌದು,
ಬುಧ ಬುಧವಾರ
ಹ್ಮ್
ಹಿಂಗೆ ಮೂವತ್ತ ಎರಡು ಅಡಿ ಉದ್ದ,
ಮಾತ್ರ. ಬುಧವಾರ ಮಂಗಳವಾರ ನೈಟ್ ಓಡಬೇಕು, ಬುಧವಾರ ಬೆಳಗ್ಗೆ
ಹ್ಮ್ ಹ್ಮ್
ಹಿಂಗೆ ಹನ್ನೊಂದು ಅಡಿ ಅಗಲ.
ಬಿಡ್ತೀರಿ, ಬುಧವಾರ ತಗೊಂಡು ಬಂದು ಒಂದು ಮೂರು ದಿವಸಕ್ಕೆ ಮಾರ್ಬೇಕು.
ಅಣ್ಣ, ಇದ್ರಲ್ಲಿ ತಂದು ಇಲ್ಲ ಆ ಥರ ದೊಡ್ಡ ನಾವು ಇದು ಮಾಡಿರೋದ್ರಿಂದ
ಅಲ್ಲ, ನಾವು ಯಾವ ಥರದ ನಾವು
ಹಂಗೆ ಮಾಡ್ಬೇಕಂದ್ರೆ ಎಷ್ಟು ಮಾಡ್ಬೇಕಂದ್ರೆ
ಮೀನಿನ ಸಾಕಣೆ ತೆಗಿತಾರೆ.
ಯಾವ ಎಷ್ಟು ಪ್ರಮಾಣ ಯಾವ ಥರ ಯಾವ ಜಾತಿ ತಳಿ ಅದ್ರ ಮೇಲೆ ನಮಗೆ ಆ
ಆಯ್ತಪ್ಪ, ಯಾರಿದೆ ಅಲ್ಲಿ ಸಿಗ್ತಾ ಇರ್ತಾರೆ. ಹಾ
ಇದ್ರಲ್ಲಿ ಒಂದೇ
ಟೈಮು ಲಾಭ.
ಅಲ್ಲಿಂದ ಎಲ್ಲ ತಗೋ ಅಲ್ಲಿ ಐದು
ಫಿಲೋಸಫಿ ಫಿಲೋಮಿಯಾ ತಿಲಾಪಿಯಾ ಮತ್ತೆ
ತಿಲಾಪಿಯ ತಿಲಾಪಿಯ
ಸಾವಿರ ರೂಪಾಯಿ ಇಟ್ಕೊಂಡು ಕೊಟ್ಬಿಡ್ಬೇಕು.
ಇನ್ನೊಂದು ಯಾವುದು?
ಅದು ತಿಲಾಪಿಯ ರೂಪ್ಚಂದ್ ರೂಪ್ಚಂದ್ ಅದೇ ಸ್ವಲ್ಪ
ಐದು ಸಾವಿರ ಹತ್ತು ಸಾವಿರ
ರೂಪ್ಚಂದ್, ಇವೆರಡು ಎರಡು ತಳಿ
ಸಣ್ಣದು.
ಫಸ್ಟ್ ಆಫ್ ಆಲ್ ಹಾಂ, ಕರೆಕ್ಟಾಗಿ
ಇದ್ರ ಈ ತರ ಬಾಂಡ್ಗಳಲ್ಲಿ ಬೆಳಿಬೋದು.
ಇದರಲ್ಲಿ ಇದೆ ಇದು.
ಹಸುಗಳ್ದು ಹೆಂಗ್ ಬರ್ತವೆ ಏನು ಅಂತ ಗೊತ್ತಿತ್ತು ಅಂದ್ರೆ ಹೋಗು.
ಆ ರೂಪ್ಚಂದ್ ಏನು ಮಾಡ್ತದೆ ಅಂತಂದರೆ ಅದನ್ನು ನಾವು ಭಾಳ ಕೇರ್ಫುಲ್ಲಾಗಿ ಸಾಕಬೇಕು.
ಹ್ಞೂ, ಹೆಚ್ಚಿಸಿ ಕೊಡ್ತೀವಿ ಏನು ಅಂತ ಅಂತೆಲ್ಲ ಗೊತ್ತಾದ್ರೆ ಇಲ್ಲಿ ತಂದು ಯಾರಿಗಾರ ಬಿಡ್ಬೋದು.
ಅದು ಯಾವುದೇ ಥರ ಬೇರೆ ಇಲ್ಲಿಂದ ಎಸ್ಕೇಪ್ ಆಗಬಾರ್ದು
ಹ್ಮ್ ಹ್ಮ್
ಅದು ಅಕಸ್ಮಾತ್ ಸೇಲ್ ಆಗಲಿಲ್ಲ, ಎರಡು ದಿವಸ ನಿಮ್ಮ ಮನೇಲಿ ಇಟ್ಕೊಂಡು ಹಾಲು ಕುಡಿಬೋದು, ಕೊಡೋಕ್ಕೂ ಸರಿ ಹೋಯ್ತದೆ.
ಆ ಥರ ಅದನ್ನ. ಯಾಕೆಂದರೆ ಅದು ಬೇರೆ ಅದೇ ಮೀನು ಬೇರೆ ಮೀನುಗಳೆಲ್ಲನೂ ತಿಂದಾಕ್ಬಿಡ್ತದೆ, ಕಾಟ್ಲಾ ರೋವು ಎಲ್ಲನೂ.
ಹಾಂ, ಹಂಗೆ ಮಾಡ್ಕೊಂಡು ಯಾಕೆ ಹಸು ಗಿಸು ಮಾಡ್ಕೊಂಡು
ಹಂಗಾಗಿ ಅದನ್ನು ಸಪ್ರೇಟಾಗಿ, ಹೌದು,
ರೂಪ್ಚಂದ್.
ಅಲ್ಲಿಗೆ
ಅದಕ್ಕೆ ಟಾರ್ಪಲೆಲ್ಲ ಸಾಕಬಾರ್ದು.
ಹಾ,
ಕಳ್ತೀನಿ ಅವ್ರಿಗೆ
ಇದನ್ನು ನಮ್ಮ ರೈತರುಗಳು ಸ್ವಲ್ಪ
ಬಾಂಡಲ್ಲೇ ಸರ್.
ಹೋಗೋ.
ಈಗ ಹೊಸ್ದಾಗಿ ಬಿಡೋರು ಏನು ಮಾಡ್ತಾರೆ ಅಂದರೆ ರೂಪ್ಚಂದ್ ಬಿಟ್ಬಿಡ್ತಾರೆ. ಟಾರ್ಪಲ್ ಬಿಟ್ರೆ ಅದು ಟಾರ್ಪಲ್ನ ಕಚ್ತದೆ. ಅದು ಟಾರ್ಪಲ್ ಕಚ್ಚಿ ಟಾರ್ಪಲ್ನ ಡ್ಯಾಮೇಜ್ ಮಾಡಿಬಿಡ್ತದೆ.
ಹ್ಮ್ ಹ್ಮ್ ಹ್ಮ್.
ಹಾಂ ಹಾಂ, ಇದಣ್ಣ ರೂಪ್ ಚಂದು.
ಅಲ್ಲ, ರೂಪ್ಚಂದ್ ಮಾತ್ರ. ಹೌದು. ಇನ್ನು ತಿಲಾಫಿಯಾ ಇವೆಲ್ಲ ಏನು ಕಡಿಯಲ್ಲ. ತಿಲಾಫಿಯಾ ಮರೆಯಲು ಇವೇನೋ ಯಾವ ಟಾರ್ಪಲ್ ಕಡಿಯಲ್ಲ, ಅದನ್ನು ಬೆಳಿಬೋದು.
ಅಣ್ಣ, ಈ ಫೀಡ್ ಹಾಕಿ ಈ ತರ ಬಾಂಡ್ ಹಾಕಿ ಇದೆಲ್ಲ ಮಾಡಿದ್ರೆ ನಿಜವಾಗ್ಲೂ ರೈತರಿಗೆ ಏನಾದ್ರು ಆದಾಯ ಸಿಗುತ್ತಣ್ಣ?
ಹ್ಞೂ ಹೌದು. ಯಾಕೆ ಸಿಗಲ್ಲ ಗುರುಗಳೇ? ಅಲ್ಲ, ಈಗ ಈಗ ನೋಡಿ, ನಾವು ಯಾವುದ್ರಲ್ಲೇ ಆದ್ರೂ ಅದಕ್ಕೆ ತೊಡಗಿಸ್ಕೊಂಡಾಗ, ಈಗ ಯಾವುದೇ ನೀವು ಯಾವ್ದಾದ್ರು ತಗೊಳ್ಳಿ, ಅದನ್ನು ತೊಡಗಿಸ್ಕೊಂಡ್ರೆ ಅದಕ್ಕೆ ಅನುಗುಣವಾಗಿ ನಾವು ಕೆಲಸ ಮಾಡ್ತಾ ಹೋಗ್ಬೇಕು.
ಈಗ ಫೀಡು ಕಾಸ್ಟು ಮತ್ತೆ ಇದು. ಹ್ಮ್
ಹಂಗಾದಾಗ ಯಾಕೆ ಬರೋದಿಲ್ಲ? ಬಂದೇ ಬ ಅದೇ ಈಗ ನೋಡಿ, ಈಗ ನಾನು ಅವಾಗಲೇ ಹೇಳ್ದೆ ನಿಮಗೆ, ಸುಮ್ಮನೆ ನಮಗೆ ತಿಂಗಳಿಗೆಲ್ಲ ಲಕ್ಷ ಲಕ್ಷ ಬಂದ್ಬಿಡ್ಬೇಕು ಅಂತ ಅಂದರೆ ಅದು ಆಗಲ್ಲ. ಒಂದೊಂದು ಬೆಳೆಗೆ ಲಕ್ಷ ಲಕ್ಷ ಅಂತ ದುಡಿಬೋದು ಒಂದೊಂದು ಕ್ರಾಪಲ್ಲಿ. ಅದಂತೂ ಈಗ ನಾವು ಒಂದು ಒಂದು ಬೆಳೆ ನಾವು ಕಬ್ಬು ಹಾಕಿದ್ರೆ ಕಬ್ಬಲ್ಲಿ ಒಂದೂವರೆ ವರ್ಷ ಬೇಕು.
ಹ್ಮ್
ಒಂದೊಂದು ಬಲ ಕಡಿಯೋದು ಲೇಟ್ ಆದರೆ ಇದಾದರೆ ಒಂದೂವರೆ ವರ್ಷಕ್ಕೆ ನಾನು ಇಲ್ಲಿ ಎಷ್ಟು ಬೆಳೆ ಬೆಳಿಬೋದು?
ಹೌದು. ನಾಲ್ಕು ತಿಂಗಳು ಅಂದ್ರೂ ಐದು ಬೆಳೆ.
ಬೇಡ, ನಾಲ್ಕನೇ ಬೆಳೀರಿ, ನಾಲ್ಕು ಬೆಳೆಗೆ ದುಡ್ಡು ಎಷ್ಟು ಬಂತು? ಅಲ್ಲ, ನಾನು ಅದನ್ನೇ ನಾವು ರೈತರಂದ್ರೆ ಅದನ್ನೂ ಲೆಕ್ಕ ಹಾಕ್ಬೇಕು. ಈಗ ನಮಗೆ ಐ ನಮಗೆ ಉದಾಹರಣೆಗೆ ಈಗ ಹದಿನೈದು ಕುಂಟೆ ಜಮೀನು ಅನ್ಕೊಳ್ತೀವಿ.
ಹ್ಮ್
ಹದಿನೈದು ಕುಂಟೆಗೆ ಎಷ್ಟು ಟನ್ ಕಬ್ಬು ಬೆಳಿತೀವಿ? ಹದಿನೈದು ಕುಂಟೆಗೆ ಇವತ್ತು
ಹ್ಮ್ ಹತ್ತು ಟನ್ ಬೆಳೆತೀವಿ.
ನೀವು ಹದಿನೈದು ಟನ್ನೇ ಬೆಳೀರಿ, ಅಲ್ಲ ಹದಿನೈದು ಯಾಕೆ ಜಾಸ್ತಿ ಬೆಳಿಬೋದು, ಇಪ್ಪತ್ತು ಟನ್ ಬೆಳಿಬೋದು ಹದಿನೈದು ಕುಂಟೆಗೆ. ಹದಿನೈದು ಟನ್ನಿಗೆ ಬೆಳಿಬೋದು ಗುರುಗಳೇ.
ನಮ್ಮ ಭಾಗ ಎಲ್ಲಣ್ಣ ಬೆಳೀತಾರೆ?
ಆಯಿತು, ಇಪ್ಪತ್ತು ಟನ್ ಬೆಳೆದು ಬಿಡ್ತೀವಿ ಅಂತ ಇಟ್ಕೊಳ್ಳಿ. ಇಪ್ಪತ್ತು ಟನ್ಗೆ ನೀವು ಏನೇ ಮಾಡಿದ್ರು ಎಲ್ಲ ಖರ್ಚೆಲ್ಲ ಕಳೆದು ಇವತ್ತು ಟನ್ಗೆ ಒಂದು ಸಾವಿರ ರೂಪಾಯಿ ದುಡ್ಡು ಉಳ್ಸೋಕ್ಕಾಯ್ತಲ್ಲ. ಇಪ್ಪತ್ತು ಸಾವಿರ ದುಡ್ಡು ಉಳಿತೀವಿ, ಬೇಡ ಮೂವತ್ತು ಸಾವಿರ ಉಳಿಸ್ತೀವಾ ಗುರುಗಳೇ? ಒಂದು ವರ್ಷದ ಮೇಲೆ ಎರಡು ಮೂರು ತಿಂಗಳಂತೂ ತಗೊಂಡೇ ತಗೊಳ್ತೀವಿ. ಇದರಲ್ಲಿ ನೀವು ಯಾವ ಬೇರೆ ತಳಿನೂ ಸಾಕೋದು ಬೇಡ, ಬರೀ ತಿಲಾಪಿಯಾ ಸಾಕಿ, ಬರೀ ತಿಲಾಪಿಯಾ ಸಾಕಿ.
ಹ್ಮ್
ತಿಲಾಪಿಯಾ ಸಾಕಿದ್ರೆ ನಾಲ್ಕೂವರೆ ತಿಂಗಳು ಐದು ತಿಂಗಳಿಗೆ ಒಂದೊಂದು ಬ್ಯಾಚ್ ಮಾಡ್ಬೋದು.
ಬ್ಯಾಚ್
ಆಮೇಲೆ ನಿಮ್ದು ಚಿಕ್ಕದೊಂದು ಬೇರೆ ತೊಟ್ಟಿ ಇದ್ದರೆ ಅದರಲ್ಲಿ ನೀವು ಈಗ ಇದು ಇನ್ನು ಒಂದು ಎರಡು ತಿಂಗಳಿಗೆ ಕಟಾವು ಬರುತ್ತೆ ಅಂದಕ್ಕೆ ಇನ್ನೊಂದು ಮರಿ ತಂದು ಬಿಟ್ಕೊಂಡ್ರೆ ಅಲ್ಲಿ ಎರಡು ತಿಂಗಳು ಸಾಕೊಂಡು ಈ ಥರ ಮಾಡಿಕೊಂಡ್ರೆ ನೀವು ನೀವು ನಾಲ್ಕು ಬ್ಯಾಚ್ ಅಂತೂ ಮಾಡಲೇಬೋದು.
ಅದನ್ನು ಬ್ಯಾಚ್ ವೈಸ್. ಈಗ
ನಾಲ್ಕು ಬ್ಯಾಚ್ಗೆ ಕನಿಷ್ಠ ನಾವು ಕನಿಷ್ಠ ನಾವು ಒಂದು ಮೂರು ಲಕ್ಷ ರೂಪಾಯಿ ದುಡ್ಡು ಖರ್ಚೆಲ್ಲ ಕಳೆದು ಮೂರು ಲಕ್ಷ ಅಂತೂ ದುಡಿಬೋದು.
ಈಗ ಅಣ್ಣ, ನೀವು ಇದನ್ನ ಎಲ್ಲಾನು ಹೊರಗಡೆ ಎಲ್ಲಿ ಕಳಿಸ್ತಾ ಇದ್ದೀರಾ? ಯಾವ ಕಡೆ?
ನಾವು ಕೇರಳಕ್ಕೆ ಕಳಿಸಿದ್ದೀನಿ. ಕೇರಳಕ್ಕೆ ಇಲ್ಲಿಂದನೇ ಲಾರಿ ಲೋಡ್ ಇನ್ನು ಹೊರಗಡೆ ಎಲ್ಲ ಇಲ್ಲಿ ಲೋಕಲ್ಗೂ ನಾನು ತಿಲಾಪಿಯ ಸುಮಾರು
ಹೋಟೆಲ್ಗಳಿಗೆ ಹೋಟೆಲ್ ಕೊಡ್ತಾ ಇದ್ದಾರೆ.
ಕೊಡಬೇಕು, ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಹೇಳ್ಬೇಕು ನೋಡಿ ಈಗ ನೋಡಿ ಅಂತ. ನಾನು ಸುಮಾರು ಹೋಟೆಲ್ಗಳಿಗೆ ಕ್ಯಾರ್ಪೇಟೆಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಡೈಲಿ ಮೀನು ಕೊಡಿ, ಹತ್ತು ಕೆ ಜಿ, ಹದಿನೈದು ಕೆ ಜಿ, ಇಪ್ಪತ್ತು ಕೆ ಜಿ, ಆ ಹೋಟ್ಲಿಗೆ ತಕ್ಕಂಗೆ ಅವರು ಕೊಡ್ತಾರೆ.
ಈಗ ಲೋಕಲಲ್ಲಿ ಏನ್ ರೇಟ್ ಕೊಡ್ತಾರೆ ಅಣ್ಣ? ಕೇರಳದಲ್ಲಿ ಏನ್ ರೇಟ್ ಇದೆ ಅಣ್ಣ?
ಅದು ಕೇರಳಕ್ಕೆ ತಂದಿದ್ದು ರೂಪ್ಚಂದು. ಇಲ್ಲಿ ಲೋಕಲ್ ಇದನ್ನ ತಿಲಾಪಿಯನ್ನ ನಾವು ಇಲ್ಲಿ ಕೊಟ್ಟರೆ ನೂರ ಮೂವತ್ತಕ್ಕೆ ಮಾರ್ತೀವಿ. ಹೋಲ್ಸೇಲ್ ಅವರೇ ನಾವು ತಗೊಂಡು ಹೋಗಿ ಅವ್ರು ಮಾರ್ಕೋತೀವಿ, ಲಾಭ ತಗೊಳ್ತೀವಿ ಅಂತ. ಅವ್ರು
ಹ್ಮ್ ಈಗ ಆಯ್ತು.
ನಾವು ಎಷ್ಟು ಕೇರ್ ತಗೊಂಡು ಮಾಡ್ತೀವಿ ಅದ್ರ ಮೇಲೆ.
ಹಾಂ ಹ್ಞೂ
ಯಾವ ತಳಿ, ಈಗ ತಿಲಾಪಿಯ ತಳಿನಾ, ತಿಲಾಪಿಯ ತಳಿ ಆದರೆ ನಿಮಗೆ ಅವರೇಜು ಒಂದು ನಾಲ್ಕೂವರೆಯಿಂದ ಐದು ತಿಂಗಳು ಒಳಗಡೆ ನಾವು ಕಟಾವು ಮಾಡ್ಬೋದು.
ಹಾಂ ಹ್ಞೂ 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 ಹ್ಞೂ
ಅದಕ್ಕೆ ಕರೆಕ್ಟಾಗಿ ಮೇವು ಕೊಟ್ಕೊಂಡ್ರೆ ನಾಲ್ಕೂವರೆ ತಿಂಗಳಿಗೇ ಮಾಡ್ಬೋದು.
ಎಲ್ಲ ದೊಡ್ಡ ದೊಡ್ಡವೇ ಕಣೆ.
ಹೌದು, ನಾಲ್ಕೂವರೆ ತಿಂಗಳಿಗೆ ಮಾಡಿಕೊಂಡ್ರೆ ನಮಗೆ ಬೇರೆ ಕಡೆ ಏನಾದ್ರೂ ನಾವು ಒಂದು ಸ್ವಲ್ಪ ಒಂದು ಒಂದೊಂದುವರೆ ತಿಂಗಳು ಸಾಕೊಂಡು ಮರಿನ ಪದೇ ಪದೇ ಹಾಕೋತೀನಿ, ನಾವು ಮೂರು ಮೂರು ಬೆಳೆ ಬೆಳಿಬೋದು.
ಹ್ಞೂ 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 ಹ್ಞೂ
ಒಂದು ಬೆಳೆಗೆ ನಾವು ಒಂದು ಬೆಳೆ ಎಲ್ಲ ಖರ್ಚೆಲ್ಲ ಕಳೆದು ಒಂದು ಲಕ್ಷ ತೊಂಬತ್ತು ಸಾವಿರ ಯಾವುದು ಇದೆಲ್ಲ ಕಳೆದು ತೊಂಬತ್ತು ಒಂದು ಲಕ್ಷದ ಫಸ್ಟ್ ಬಂದಾಗ ಒಂದು ಲಕ್ಷ ತೊಂಬತ್ತೆಂಟು ಸಾವಿರ ಮಾಡಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಎರಡು ಲಕ್ಷ ಚಿಲ್ಲರೆ ತನಕನೂ ಮಾಡಿದ್ದೀವಿ.
ಹ್ಞೂ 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 ಟೋಟಲ್ ಈಗ ನೀವು ಇದು ಮಾಡಿದಾಗ್ಲಿಂದ ಎಷ್ಟು ಇದು ಬೆಳೆ ಆಗಿದೆಯೇನು?
ಹ್ಞೂ ಈಗ ಇದಕ್ಕೆ ಆರನೇ ಬೆಳೆ ಇದು.
ಎಷ್ಟು ಬ್ಯಾಚು
ಇದು ಆರನೇದು.
ಹ್ಞೂ ಆರನೇ ಕ್ರಾಪ್.
ಹ್ಞೂ ಹ್ಞೂ ಆರನೇ ಕ್ರಾಪ್ ಅಂತಂತಂದರೆ ಆರು ನಾಲ್ಕು ಇಪ್ಪತ್ನಾಲ್ಕು, ಎರಡು ವರ್ಷ ಆಯ್ತಾ?
ಹಾಂ, ಎರಡು ವರ್ಷ ಎರಡು ವರ್ಷ ಎರಡು ವರ್ಷದ ಮೇಲೆ ಒಂದು ತಿಂಗಳು.
ಎರಡು ಎರಡೂವರೆ ವರ್ಷ ಆಗಿದೆ.
ಹೌದು, ಎರಡು ವರ್ಷದ ಮೇಲೆ ಎರಡು ತಿಂಗಳು.
ಎರಡು ವರ್ಷದ ಮೇಲೆ ಎರಡು ತಿಂಗಳಿಗೆ ಆರು ಬೆಳೆ.
ಹೌದು ಹೌದು ಹೌದು. ಯಾಕೆಂದರೆ ನಾವು ಮೀನು ಮರಿನ ಅಲ್ಲಿ ಸಾಕಾಣಿಕೆ ಮಾಡ್ಕೊಳ್ಳೋದ್ರಿಂದ ಮೀನು ನಮಗೆ ಟೈಮು ಸೇವ್ ಆಯ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಅಲ್ಲಿ ಎರಡು ತಿಂಗಳು ಸಾಕೋದು.
ಗೌರ್ಮೆಂಟ್ ಸಬ್ಸಿಡೀಸ್ ಏನಾದ್ರು ಸಿಗುತ್ತಾ?
ಅಲ್ಲಿ ಮೀನು ಮರಿ, ಇಲ್ಲಿ ಸ್ವಲ್ಪ ಎರಡು
ಹ್ಞೂ
ಗೌರ್ಮೆಂಟಿಂದ ಸಬ್ಸಿಡೀಸ್ ಏನಾದ್ರು
ತಿಂಗಳಾದ್ಮೇಲೆ ಇಲ್ಲಿ ನೆಕ್ಸ್ಟು
ಹೌದು
ಸಿಗುತ್ತಾ?
ಇನ್ನು ಎರಡೂವರೆ ತಿಂಗಳು
ಏನಾದ್ರು
ಹೌದು ಹೌದು.
ಚೆನ್ನಾ ಇಲ್ಲಿ ಮಿಕ್ಕಿದ್ದು ನೆಕ್ಸ್ಟ್ ಇನ್ನೊಂದು ಕಡೆ ಮಾಡಿದ್ರಲ್ಲ
ಸಹಾಯಧನ ಸಿಗುತ್ತಾ?
ಅಲ್ಲೂ ಅಲ್ಲೂ ಇದ್ದಾವೆ, ಅಲ್ಲಿದ್ದಾವೆ.
ಮರಿಗಳನ್ನ ಅಲ್ಲಿಗೆ ಮಾಡ್ತಾರೆ.
ಇದು ಗೌರ್ಮೆಂಟಿಂದ ಏನಾರ ಸ
ಇಲ್ಲ ಇಲ್ಲ ಇಲ್ಲ, ಇಲ್ಲಿಗೆ ಲಾಸ್ಟು, ಅದು ಬೇರೆ, ಅದು
ಇದು ಹಾಂ ಇದು ಒಟ್ಟಿನ ಕಂಟಿನ್ಯೂಸ್ ಪ್ರೊಸೆಸ್ಸು ಓಕೆನಾ?
ಮಾಡ್ತಾ ಇರ್ಬೇಕು. ಹೌದು ಹೌದು ಹೌದು.
ಅಲ್ಲಿ ಎರಡು ತಿಂಗಳು, ಇಲ್ಲಿ ಎರಡೂವರೆ ತಿಂಗಳು.
ಆಮೇಲೆ ನೀರಿನ ಗುಣಮಟ್ಟ ಪರೀಕ್ಷೆ ಮಾಡ್ತಾ ಇರಬೇಕು.
ಹಾಂ ಹಾಂ
ನೀರಿನ ಪಿ ಎಚ್ ಎಷ್ಟಿದೆ, ಮಳೆಗಾಲದಲ್ಲಿ ಜಾಸ್ತಿ ವೇರಿಯೇಷನ್ ಆಯ್ತದೆ, ಮಳೆ ಬೀಳ್ತದಲ್ಲ ಆಗ ಅದಾದ ಮೂರು ದಿನ ಎರಡು ದಿನ ಮುಂಚೆ ವೇರಿಯೇಷನ್ ಆಯ್ತಾ ಇರ್ತದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನು ಮಾಡಬೇಕು, ನೀರು ಎಷ್ಟು ಎಕ್ಸ್ಚೇಂಜ್ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿದೆ ಹಂಗಂತ ಎಲ್ಲನೂ ಒಂದೇ ಸಲ ನೀರು ತೆಗೆದು ಒಂದೇ ಸಲ ತುಂಬಿಸಂಗಿಲ್ಲ.
ಹಾಂ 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 ನೀರಿನ ಪ್ರಮಾಣ ಎಷ್ಟಿರಬೇಕು ಇದೆಲ್ಲ ಮಾಹಿತಿ ಇರಬೇಕು ಅಲ್ಲ, ಅದು
ಇದೆಲ್ಲ ತಿಳ್ಕೊಂಡು ಇಲಾಖೆಯಿಂದ. ಹೌದೌದು
ಅಲ್ಲ, ಇದು
ಸಸ್ಯ ಖಂಡಿತ.
ಇಲ್ಲ, ಹೌದು ಹೌದು.
ಗೌರ್ಮೆಂಟಿಂದ ಏನಾರ ಸಬ್ಸಿಡಿ ಏನಾರ ಸಹಾಯಧನ ಇದೆ?
ಈಗ ನೋಡಿ, ಇದನ್ನೇ ಹೇಳ್ತಿರೋದು, ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಂತ ಅಂದ್ಬಿಟ್ಟು ಒಂದು ಸ್ಕೀಮ್ ಇದೆ.
ಹ್ಮ್ ಹ್ಮ್
ಅದರಲ್ಲಿ ನಮ್ಮನ್ನ ನಮಗೆ ಇಲ್ಲಿ ಕ್ಯಾರ್ಪೇಟೆಯಲ್ಲಿ ನಮ್ಮ A D F A D F ಅವರು ಕರೆದು ಜಗದೀಶ್ ಸರ್ ಕರೆದು ಈ ಥರ ಇದೆ ನೋಡೋದು ಅಂತ ಇದು ಮಾಡಿದ್ರು. ನಮಗೂ ನಾವು ಬೇರೆ ಥರ ಸಾಕ್ತಾ ಇರೋದ್ರಿಂದ ಇದನ್ನು ಮಾಡ್ಬೋದಾ ಸರ್ ಅನ್ನೋದು ಒಂದು ಇದಿತ್ತು. ಆಮೇಲೆ ಇಲ್ಲ ಮಾಡ್ಬೋದು ನೋಡಿ, ಈಗ ಪ್ರಯತ್ನ ಮಾಡಿ ಇದು ಮಾಡಿ ಅಂದಾಗ ನಾವು ಬೇರೆ ಬೇರೆ ಕಡೆ ಎಲ್ಲ ತಿಳ್ಕೊಂಡು ನೋಡಿದ್ವಿ. ಅವರ ಗೈಡ್ಲೈನು ತೊಗೊಂಡು ಮೊದಲು ಇದನ್ನ ಮಾಡಿದ್ವಿ, ಮೊದಲು ಬಯೋಫ್ಲಾಕ್ ಮಾಡಿದ್ವಿ.
ಹ್ಞೂ
ಅದಕ್ಕೆ ಏನಿದೆ, ನೀವು ಒಳಗಡೆ ಹತ್ತು ಕುಂಟೆ ಪ್ರದೇಶನ ನೀವು ನೀರು ನಿಲ್ಲಿಸುವಂಥ ಇದು ಮಾಡಿ ಅದಕ್ಕಾದಂಥ ಎಲ್ಲ ಸಲಕರಣೆಗಳು ಈಗ ಏನೇನಿದೆ ಇಲ್ಲಿ ನಮ್ಮ ಹತ್ರ, ಏರಿಯೇಟ್ರು, ಬ್ಲೋವರು, ಅದೇ ಈಗ ಅದಕ್ಕೆ ಆಕ್ಸಿಜನ್ ಕೊಡೋದಕ್ಕೆ ಈ ಎಲ್ಲ ಥರ ಸೌಲಭ್ಯ ಮಾಡಿಕೊಂಡು ಜನ್ರೇಟ್ರು ಪ್ರತಿಯೊಂದು ಇದೆ, ಅದರ ಸ್ಕೀಮ್ದು ಎಲ್ಲ ಇದೆ ಸರ್.
ಹ್ಞೂ
ಹ್ಮ್
ಅದನ್ನೆಲ್ಲ ಮಾಡಿದ್ರೆ ನಮಗೆ ರೈತರಿಗೆ ಲೇಡೀಸ್ಗಾದರೆ ಅಷ್ಟಕ್ಕೆ ಮಾತ್ರ
ಅಷ್ಟು ಮಾತ್ರ.
ಹಾಂ ಮುಚ್ಚ ಹೋಗಾದ್ಮೇಲೆ ಮಾಮೂಲಿ ಯಥಾಸ್ಥಿತಿ ಸೇಮ್ ಇದನ್ನು ಕ್ಲೋಸ್ ಮಾಡಿಬಿಟ್ಟು ಲಾಕ್ ಹಾಕ್ತೀವಿ. ಮುಗೀತು. ಇದು ಅಲ್ಲಿ ಅದೇ ಜಾಗದಲ್ಲಿ ಹತ್ತುವಾಗ ಅದು ಹೋಯ್ತದೆ. ಹಿಂಗೆ ಮಾಡ್ಕೊಂಡಿದ್ದೀವಿ. ಇದೆಲ್ಲ ಒಂದು ಒಂದೂವರೆ ಸಾವಿರ ಎರಡು ಸಾವಿರದಲ್ಲಿ ಒಂದು ಸಾವಿರದ ಏಳ್ನೂರು ರೂಪಾಯಿ ಕೆಲಸ ಮಾಡಿರೋದು. ಇಲ್ಲ ಅಂದರೆ ಐವತ್ತು ಸಾವಿರ ಕೊಟ್ಟು ಮೆಟ್ಲಾಕ್ ಬಂದ್ಬಿಡಿ
ಹಾ, ಸತ್ಯ.
ನೋಡಿ. ಅದು ನಂದು ಕೊಳವೆ ಬಾವಿ ರೋಬೋಟು.
ಹಾಂ ಹಾಂ
ಹ್ಮ್
ಇದು
ಹಾಂ ಹಾಂ
ಕೊಳವೆ ಬಾವಿಯಿಂದ ಮಕ್ಕಳನ್ನ ಮೇಲೆತ್ತಕ್ಕೆ ಅಂತ ಮಾಡಿರುವಂಥ ರೋಬೋಟ್ ಇದು. ಇದು ಪರ್ಟಿಕ್ಯುಲರ್ ಈ ಥರ ಸ್ಟ್ಯಾಂಡಿಂಗಲ್ಲಿ ಸಿಗ್ತದೆ. ಕಾರ್ಯಾಚರಣೆ ಮಾಡ್ಬೇಕಾದ್ರೆ ಇಲ್ಲಿ ಒಂದು ಕ್ಲಿಪ್ ಐತೆ, ಇದು ಲಾಕ್ ಓಪನ್ ಮಾಡ್ದಂದ್ರೆ ಅಲ್ಲಿ ಒಂದು ವೈರ್ ಅಪ್ ಲಾಕ್ ಮಾಡಿಬಿಟ್ಟು ಉಲ್ಟಾ ಮಾಡಿ ಇದನ್ನು ಈ ಶೇಪಲ್ಲಿ ಮಾಡಿ ಕೆಳಗಡೆ ಕಳಿಸ್ತಾ ಹೋಯ್ತೀವಿ.
ಹ್ಮ್ ಹ್ಮ್
ಅದು ಎಲ್ಲಿ ಎಷ್ಟು ಎಷ್ಟು ಆಳದಲ್ಲಿದೆ ಮಗು, ಯಾವ ಆ್ಯಂಗಲಲ್ಲಿದೆ, ಪ್ರಜ್ಞೆ ತಪ್ಪಿದೆಯಾ ಅಥವಾ ಅದಕ್ಕೆ ಆಕ್ಸಿಜನ್ ಎಷ್ಟು ಕೊಡಬೇಕು, ಇದೆಲ್ಲನೂ ನಿಖರವಾಗಿ ಅಲ್ಲಿ ಕೆಲಸ ಮಾಡಿ ಸುರಕ್ಷಿತವಾಗಿ ಮೇಲೆ ಎತ್ಬೋದು ಮಗುನ.
ಹ್ಮ್
ಇದು
ಮಾಮೂಲಿ ಆರ್ಮಿಗೆ ಮಾಡಿದ್ರಲ್ಲ ಅದು.
ಸೈನಿಕ್ ರೋಬೋ ಎಲ್ಲ ಮಾಡ್ದಾಗೆಲ್ಲ ಇದ್ದೀರಿ ಕಂತ ಬನ್ನಿ ನೀವು.
ಹಾಂ ಹಾಂ
ಬಂದಿದೆ ಬಂದಿದೆ, ನನಗೆ ಈಗ ಜ್ಞಾಪಕ ಹೊಡಿತೈತೆ. ಅದು ಇದು ಈಗ ಇದು ಇದು ಎರಡು ನೋಡ್ದಲ್ಲ, ಜ್ಞಾಪಕ.
ಈಗ ಸ್ವಲ್ಪ ಇದಾಯ್ತದೆ ನೋಡಿ ಎಲ್ಲ.
ಹ್ಮ್
ಏನು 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 ಮಾಡೋದು ಇದರಲ್ಲಿ?
ಈಗ ನಮ್ಮ ಗಡಿ ಭಾಗಗಳಲ್ಲಿ ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸುಮ್ ನಮ್ಮ ಸೈನಿಕರು ಯಾವಾಗಲೂ ಕಾವಲು ಇರಲೇಬೇಕು.
ಹಾಂ
ಅದು ದೇಶ ಗಡಿ ಕಾಯ್ತಾ ಇರಬೇಕು, ಕಾಯ್ತಾ ಇದ್ದಾರೆ ಈಗಲೂ. ಅಂಥ ಟೈಮ್ಗಳಲ್ಲಿ ಕೆಲವು ಒಂದೊಂದು ಸಲ ಒಂದೊಂದು ಇನ್ಸಿಡೆಂಟ್ಗಳು ಏನು ನಡೀತದೆ ಅಂತಂದರೆ ಏಕಾಏಕಿ ಫೈರ್ ಮಾಡೋದು, ಅಥವಾ ಟೆರರಿಸ್ಟ್ಗಳು ಒಳನುಗ್ಗಕ್ಕೆ ಆ ಥರ ಮಾಡಿ ನಮ್ಮ ಸೈನಿಕರಿಗೆ ಜೀವಹಾನಿ ಆಯ್ತದೆ.
ಹಾಂ
ಅಂಥದ್ದನ್ನು ತಡೆಯೋದಕ್ಕೆ ಅಂತ ಅಂದ್ಬಿಟ್ಟು ಇದನ್ನು ಮಾಡ್ಬೋದು. ಇದೇನು ಮಾಡ್ತದೆ ಅಂತ ಅಂದರೆ, ಇದು ಸಾವಿರ ಸಾವಿರ ಅಡಿಗಳಷ್ಟು ಕ್ಯಾಚ್ ಯಾವಾಗ್ಲೂ ಕ್ಯಾಚ್ ಮಾಡ್ತಾ ಇರ್ತದೆ. ಯಾರೇ ನುಸುಳುಕೋರರು ಇದ್ರೂ ಸಹ ಅವ್ರನ್ನ ಟಾರ್ಗೆಟಲ್ಲೇ ಇರ್ತದೆ ಯಾವಾಗಲೂ.
ಹ್ಮ್
ಇದು ಕನೆಕ್ಷನ್ ಆಗ್ತು ಅಂತ ಅಂದರೆ ಅವನು ಯಾವ ಕಡೆ ಹೋದ್ರೂ ಅವನು ಗುರಿ ಇಡ್ತಾ ಇರ್ತದೆ.
ಹೌದು.
ಅವನನ್ನು ಶೂಟ್ ಮಾಡಬೇಕಾ, ಅವನನ್ನು ವಶಕ್ಕೆ ಪಡಿಬೇಕಾ ಅನ್ನೋದು ನಮ್ಮ ಸೈನಿಕರ ಆಪ್ರೇಟರ್ ಒಂದು ಸೇಫ್ಟಿ ಜಾಗದಲ್ಲಿ ಇದ್ಕೊಂಡು ಇದ್ರ ಕೈ ಕಾರ್ಯಾಚರಣೆ ಮಾಡಿ ಸೈನಿಕರು ಅವರು ಸೇಫಾಗಿ ಇರುವಂಥದ್ದು ಮೆಥಡ್ಗೆ ಇದು ಮಾಡಿದ್ವಿ ನಾವು.
ಆಪ್ರೇಟ್ ಆಪ್ರೇಟ್ ಇದು ಹಿಂಗೆ ತಿರುಗ್ತಾ ಇರ್ತದೆ.
ಹ್ಮ್
ಎಲ್ಲ ಕಡೆ
ಹ್ಮ್
ಆಲ್ರೆಡಿ ಹೊಸ ಹೊಸ ಟೆಕ್ನಾಲಜಿಗಳು ಅವೆ. ಇಲ್ಲಿ ಯಾರು ಬೇರೆ ದೇಶಕ್ಕೆ ಹೋಗಿ ನಮ್ಮಂತ ಹೊಡೆಯೋದೆಲ್ಲ ಇರ್ತದೆ. ಏನೇ ಇದ್ರೂ ಇಲ್ಲಿ ನಮ್ಮ ದೇಶದ ಸೈನಿಕರನ್ನ ನಾವು ಸೇಫ್ ಮಾಡ್ಕೊಳಕ್ ಒಂದು ಮಾಡ್ಕೋಬೇಕು ಅನ್ನೋದು ಉದ್ದೇಶದಲ್ಲಿ ಇದು ಮಾಡಿದೆ. ಪ್ರಯೋಗ ಎಲ್ಲ ಮಾಡಿದೆ ಸುಮಾರು ಕಡೆ ಎಲ್ಲ ಆ ಥರ.
ಹ್ಮ್
ಈಗ ಸದ್ಯಕ್ಕೆ ಆಮೇಲೆ ಈ ಗನ್ ತೆಗೆದ್ಬಿಟ್ಟು ಕೊರೋನಾ ಟೈಮಲ್ಲಿ ಇದಕ್ಕೆ ಸ್ಪ್ರೇ ಕೊಟ್ಟಿದ್ರು.
ಹ್ಮ್
ಈ ಊರಲ್ಲಿ ಸುಮಾರು ಊರುಗಳಿಗೆ ಸುತ್ತ ಎಲ್ಲಕ್ಕೂ ಒಂದು ಅಷ್ಟು ಇದನ್ನು ಮಾಡಿದ್ರು.
ಇದು ಇದು ನಮ್ದು.
ಹೌದು.
ಇದು ಇದು ಇದೇನಿದು?
ಇದೇನೆ ಇದೇನೆ ಲಿಫ್ಟು
ಅದೇ ಇದು ಲಿಫ್ಟು.
ಓ, ಇದು ಅಲ್ಲಿಂದ ಇಲ್ಲಿ ಬರ್ತದಾ?
ನೋಡಿ, ಲಿಫ್ಟು ಈ ಸಿಂಪಲ್ ಮೆಥಡಲ್ಲಿ ಯಾವ ಥರ ಮಾಡಿದೀನಿ ನೋಡಿ. ಇಷ್ಟೇ, ಏನು ಅಲ್ಲೇನಾದ್ರು ಅಂಥದ್ದೇನೋ ಇರೋದಿಲ್ಲ ನೋಡಿ. ಇಲ್ಲಿ ಮೋಟ್ರ್ ಕೂತಿದೆ ಇಲ್ಲಿ. ಬನ್ನಿ ಗುರುಗಳೇ, ನೋಡಿ, ಏನು ಆಳ ಇಲ್ಲಕ್ಕಂತ ಹೆದರ್ಕೋಬೇಡಿ.
ಹ್ಮ್ ಹ್ಮ್ ಇಲ್ಲ.
ನೋಡಿ ಇಲ್ಲಿ ಇಲ್ಲಿ ಮೋಟ್ರ್ ಕೂತಿದೆ.
ಹಾಂ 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 ಹಾಂ.
ಎರಡು ರೋಪು ನೋಡಿ, ಇದನ್ನು ಎಳೀತದೆ.
ಹ್ಮ್ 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 ಹ್ಮ್.
ಆಯ್ತಾ? ಎಳೀತದೆ ಎರಡು ರೋಪ್. ನೋಡಿ ಇಲ್ಲಿ ಎರಡು ರೋಪ್ ಇಲ್ಲಿ ಕನೆಕ್ಷನ್ ಇದೆ. ಇಲ್ಲಿ ಎರಡು ರೋಪು ತೆಂಗಿನ ಮರ ಹತ್ತೋದಕ್ಕೆ ಅಂದ್ಬಿಟ್ಟು ಒಂದು ಅಂದರೆ ಒಂದು ಇದಾಗಿ ಮಾಡಿದೆ ರಫ್
ಕ್ಲೀನಾಗಿ ಮಾಡಿರುತ್ತೆ.
ಹಾಂ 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 ಹಾಂ.
ಆಗಿ ಯಾವ ಥರ ಮಾಡಬೇಕು ಅಂತ. ಇದನ್ನು ವೆಯ್ಟ್ಲೆಸ್ ಆಗಿ ಮಾಡಿದ್ರೆ ಒಂದು ಮೂವತ್ತು ಇಪ್ಪತ್ತೆಂಟು ಕೆ ಜಿ ಇಳಿಸ್ಕೋಬೇಕು ಅಂತ.
ಹ್ಞೂ. ಇದು ಈಗ.
ಹ್ಮ್ ಹ್ಮ್.
ಹ್ಞೂ ಈಗ ಎಲ್ಲ ನಿಮಗೆಲ್ಲ ಕೆಲವು ಯೂಟ್ಯೂಬಲ್ಲೆಲ್ಲ ಬ ನೋಡ್ತಾ ಇರ್ತೀರಲ್ಲ.
ಹ್ಞೂ ಹ್ಞೂ.
ಈಗ ಇದು ಇದನ್ನ ಮಾಡಿ ಅಲೆ ಹೆಚ್ಚು ಕಮ್ಮಿ ಹತ್ತು ವರ್ಷ ಆಯ್ತು.
ಹತ್ತು ವರ್ಷದ ಹಿಂದೆನೇ ಟೆಕ್ನಾಲಜಿ ಈ ಮಾಡಿದ್ರಲ್ಲ, ಎಲ್ಲ ಹೇಗೆ ಮಾಡಿದ್ರಲ್ಲ.
ಏನಂದರೆ ಫಾಸ್ಟು ಕೆಲಸದಲ್ಲ ಅವ್ರೀಗ.
ಸಮಾಧಾನ ತೋರಿಸ್ತವ್ರೆ ಈ ರೀತಿ ಇದು ಹಾಗೆ ಮಾಡಿ.
ಅಲ್ಲ, ಈಗ ನಾವು ಎಲ್ಲೋ ಒಂದ್ ಕಡೆ ಪ್ರಾಯೋಗಿಕವಾಗಿ ಮಾಡ್ಸಿದ್ವಲ್ಲ, ಈಗಲೂ ಎಲ್ಲೋ ಒಂದ್ ಕಡೆ ಎಲ್ಲಿ ಇಲ್ಲ ಇಲ್ಲ.
ಅಲ್ಲ, ಇಲ್ಲಿ ನಮ್ಮ ಟೌನ್ ಕ್ಲಬ್ ಎದುರುಗಡೆ ನೋಡಿ.
ಹಾ.
ಈಗ ನಾವು ಬರೀ ಇಲ್ಲಿ ನಾವು ಹದಿನಾರು ಕೆ ಜಿ ಹದಿನಾರು ಕೆ ಜಿ ವೆಯ್ಟ್ಗೆ ಇಷ್ಟು ಉತ್ಪತ್ತಿ ಆಯ್ತದೆ.
ಇಡೀ ದೇಶದಲ್ಲಿ ಅದೆಲ್ಲ ನೀವು ಕ್ಯಾಲ್ಕುಲೇಷನ್ ಮಾಡಿ ಕೊಟ್ಟಿದ್ರಲ್ಲ, ಪಂಪ್ಸ್ಗಳು ಇಷ್ಟವೆ, ಇಷ್ಟು ಜನಕ್ಕೆ ಇಷ್ಟು ಹೋಯ್ತು
ಹೇಳ್ರಿ ಹೇಳಿ.
ಹ್ಮ್
ಅಂತಂದ್ರೆ ಎಷ್ಟು ಉತ್ಪಾದನೆ ಆಯ್ತದೆ.
ಯಾರು ಯಾರು ಇದಕ್ಕೆ ಇದನ್ನ ನಾವು ದೇಶದಲ್ಲೆಲ್ಲ ತರಕಾಯ್ತದ? ನೀವು ತರಬೇಕು ರಾಜಕಾರಣಿಗಳು ಗುರುಗಳೇ.
ಇಲ್ಲ ಇಲ್ಲ ಇಲ್ಲ.
ಆಮೇಲೆ ಇದು ಮೇಲ್ಗಡಿಕೆ.
ಹತ್ತೋದಿಕ್ಕೆ.
ಹ್ಮ್ ಒಂದು ಸ್ಟೇರ್ ಕೇಸ್ ಮಾಡಬೇಕು ಅಂದ್ರೆ ಇದೆಷ್ಟು ತಪ್ಪ ಅಲ್ಲಿ ನಮ್ಗೇನು ಬೇರೆ ಕೆಲಸ ಇರಲಿಲ್ವಲ್ಲ. ಒಂದು ರಿಂಗ್ ಬೆಲ್ಗೆ ಏನಾದ್ರು
ಹ್ಮ್
ಇದು ಬಿಟ್ಟು ಇದು ತಗೊಳಪ್ಪ ಈಚೆಗೆ.
ಇರ್ಲಿ ಬಿಡೋಣ ಅಲ್ಲಿ.
ಈಗ ರನ್ನಿಂಗ್ ಇಲ್ಲ ಅಲ್ವಣ್ಣ?
ಅಲ್ಲಲ್ಲ, ಕಟ್ ಮಾಡವ್ರೆ ನೀಟಾಗಿ, ಇದ್ರದ್ದು ಏನು ಪ್ರಾಬ್ಲಮ್ ಇಲ್ಲ.
ಹಾ ಹಾ
ಒಂಚೂರು ಅಂಚಿರ ಬುಟ್ಟೋಗವೆ ಒಣಗಿ ಒಣಗಿ ನಾವೆಲ್ಲ ನಾವೇ ಮಾಡಿಸ್ ಮಾಡ್ಕೊಂಡಿರೋದ್ರಿಂದ ಏನಿಲ್ಲ.
ಹ್ಮ್ ಹ್ಮ್
ಇದು ಮೇಲೆ ಕೆತ್ತರೆ ಮೇಕ್ ಹೋಯ್ತದೆ,
ಹ್ಮ್
ಹ್ಮ್ ಹ್ಮ್.
ಅಲ್ಲಿ ನಿಂತ್ಕೋತದೆ ಅದೇ.
ಹ್ಮ್
ಏನಾದರೂ ಏನು ಅದಕ್ಕೇನು ಏನು ಆಟೋ ಆಫ್ ಆಯ್ತದೆ. ಅಲ್ಲಿಂದ ಹತ್ಬಿಟ್ಟು ಕೆಳಗಡೆ ಕೊಡೋದು ಕೆಳಗಡೆ ಬರ್ತದೆ. ಆಮೇಲೆ ಇದರಲ್ಲಿ ಏನು ಅಂತಂದರೆ ಆಟೋ ಕ್ಲಚ್ ಸಿಸ್ಟಮ್ ಮಾಡಿದ್ದೀನಿ.
ಹ್ಮ್
ಏನಾದ್ರೂ ಮಧ್ಯದಲ್ಲಿ ಕ ಇದು ಏನಾದರೂ ಕರೆಂಟು ಅಥವಾ ಏನಾದ್ರೂ ಹೋದ್ರೂ ಅಲ್ಲಿ ನ್ಯೂಟ್ಲ್ ಆಯ್ತದೆ ಕರೆಂಟ್ ಹೋದ ತಕ್ಷಣ.
ಹಾಂ ಹಾಂ
ಹ್ಮ್.
ಅದು ನಿಧಾನಕ್ಕೆ ಕ್ಲಚ್ ಫೇಸಿಂಗು ಹಿಂಗೆ ನಿಧಾನಕ್ಕೆ ನಿಧಾನಕ್ಕೆ ತಂದು ಕೆಳಗಡೆ ನಿಲ್ಲಿಸ್ಬಿಡ್ತದೆ, ಮಧ್ಯದಲ್ಲಿ ನಿಂತು ಹೋಗಲ್ಲ. ಆ ಥರ ಸಿಸ್ಟಮ್ ಮಾಡಿದ್ದೀನಿ.
ಹಾಂ ಹಾಂ. ಓ, ಅಕಸ್ಮಾತ್ ಈಗ ಮ- ಮಧ್ಯೆ ಏನಾರು ಆದ್ರೂ ನೀವು ಪ್ಲಸ್ ಸಿಸ್ಟಮ್ ಮತ್ತೆ ಕೆಳಗೆ ಬಂದ್ಬಿಡ್ಬೋದು.
ಹ್ಞೂ ಇದರಲ್ಲೆಲ್ಲ ದೊಡ್ಡ ದೊಡ್ಡ ಲಿಫ್ಟ್ಗಳಲ್ಲಿ ಬರೆದಿರ್ತದೆ, ಏನಾದ್ರು ಬೆಂಕಿ ಏನೋ ತಕೊಂಡ್ರೆ ಲಿಫ್ಟ್ ಬಳಸಬೇಡಿ ಅಂತ.
ಹಾ ಹಾ.
ನಾವು ಬಳಸ್ಕೊಳ್ಳಿ ಅಂತ.
ಇಲ್ಲಿ ಒಂದು ಫ್ಲೋರ್ ಅಲ್ವಾ?